ಏಯ್ ಎಲ್ಲಿದ್ದಿ ಹೊರಗ ಬೈಲಿ ನೋಡು ರೊಕ್ಕ ಬ್ಯಾಗ್ ಗಟ್ಲೆ ತಂದಿ ನೋಡು ನಂಬರ್ ಹಚ್ಚನ ಬೈತಲ್ಲ ನೋಡು ಈ ಸಲ ನಿನ್ ಸಲ ನಂಬರ್ ಹಚ್ಚ ರೊಕ್ಕ ತಂದಿ ನೋಡು ಬಾ ಹೊರಗ ಎಲ್ಲಿದ್ದಿ ಬಾ ರೊಕ್ಕೇತ ಬಾ ನಂಬರ್ ಹಚ್ಚನ ಬರೀ ರೊಕ್ಕ ಹಾಳು ಮಾಡ್ತಾ ಹಾಳು ಮಾಡ್ತಾ ಇದ್ದಲ್ಲ ತೋ ಈಗ ನಿನ್ ಸಲ ಬಂಗಾರ ಉಂಗುರಿ ಬಿ ತಂದಿ ನೋಡು ಅದೇ ರೊಕ್ಕದಾಗ ಹಿಡಿ ಏಕ್ರೆ ಬೈಕೋತ್ ನಿಂದಿರ್ತಲ್ಲ ಹಿಡಿ ಬಂಗಾರ ಉಂಗುರಿ ಹಾಕೋ ಹಾಕೋ ಬಂಗಾರ ಉಂಗುರ ನಂಬರ್ ಹೇಳಿ ಹೇಳಿ ಅದಕ್ಕೆ ನೀ ಕನಸಿನಾಗ ನಂಬರ್ ಹೇಳಿ ಅಲ್ಲ ಎಂತ ಟೈಮಿಗೆ ಬಿಸಿದಿ ಎಂತ ಚಂದ ಕನಸು ಬಿದ್ದಿತ್ತು ಎಲ್ಲ ರೊಕ್ಕ ಹೆಟ್ಟು ತಂದಿದ್ರ ಬ್ಯಾಗ್ ತುಂಬಿಕೊಂಡ್ ತಂದಿದ್ರೀ ಎಲ್ಲ ಕೆಲಸ ಎಲ್ಲ ಕನಸೆಲ್ಲ ಹಾಳು ಮಾಡಿಟ್ಟು ನಂಬರ್ ಹತ್ತಲಾಗ್ಯವ ಅದಕ್ಕೆ ಯಾರ ಕಿಮ್ಮತ್ ಮಾಡಲಾಗಿರಿ ಯಾರ ಹತ್ತ ತಗ ಹಾಳಿದ್ರ ಅವನ ಕನಸ ಎಂತ ಚಲೋ ಬಿದ್ದಿತ್ತು ಎಲ್ಲ ಅಳಗಲ್ ಮಾಡಿಟ್ಟಿ ಸೂಪರ್ ಇವತ್ ಹೆಂಗರಿ ಮಾಡಿ ನಂಬರ್ ತೆಗಿಲೇಬೇಕು ಇಲ್ಲಾದ್ರೂ ಒಟ್ಟ ಕೆಲ್ಸ ಕಲಿಲ್ಲ ನಿನ್ನೆ ಕೆಂಪು ಮನೆ ಬಂದದ ಇವತ್ತನ ಬಹುಶಃ ಅದೇ ಬರಂಗ್ ಕಾಣಿಸ್ತದ ಬಹುಶಃ ಯಾಕ ಬರಂಗ್ ಕಾಣಿಸ್ತದ ನಂಗ್ರಿ ಹಂಗ ಅನ್ಸುತ್ತ ಏ ಹಂಗಿಲ್ಲ ಮತ್ತೆ ನಿನ್ನೆ ಬಿ ಅದೇ ಬಂದದ ಕೆಂಪ್ ಮನಿ ಇವತ್ ಅದ ಹೆಂಗ್ ಬರ್ತದ ಮತ್ತೆ ಇವತ್ತ ಏನ್ ನೋವ್ ಬಂದಿರ್ ಬರ್ತೇವ ನೋಡೋ ಇವತ್ತ ಕಾತ್ರಿ ಅದ ನನಗ ಯಾಕನೇ ಬರಂಗ್ ಕಾಣಿಸ್ತದ ಹೆಂಗತಿ ಮತ್ತೆ ಅಂದ್ರ ಅದೇ ಆಡಮ್ಮ ಏನ್ರಪ್ಪ ನಂಬರ್ ತೆಗಿದ್ರಿ ಅಲ್ಲಿಲ್ಲ ನಂಬರ್ ನಾರಿ ಅಂತಿದ ಮತ್ತ ಮುತ್ಯ ಇದು ಅವಕ್ಕ ಬರ್ತದೆ ಮತ್ತ ನಾನ್ ನವ್ ಮ್ಯಾಗ ಬರ್ತದ ನಾ ಅಲ್ಲಾಗ ಇತ್ತಿದ ಮತ್ತ ಹೆಂಗ ಮಾಡದಪ್ಪ ತಿಳಿಯಲಿಗದ ತಗೋತಗ ನಂಬರ್ ಇದ್ರೆ ಚಲೋ ತಗಿರಿ ಸುಮ್ಮ ಮನ್ಯಾಗ ಹೆಂಗ್ ಬೈಲಿಗತ್ತವ ನಂಬರ್ ಬರ್ಲಾಗ ಬಿಡಲಾಗ ರಕ್ತ ಕಲಸ ಮಾಡ ಬೈಲಿಗಿತ್ತರ ಉಪಯೋಗ ಆಗ್ಬೇಕು ಹಾಂಗ್ ನಂಬರ್ ತೆಗಿರಿ ಜರ ಅದೇ ನಾ ಅಂದದೆ ಬರೀ ಬರಿ ಬರ್ತದೆ ನೆನ್ ಮುತ್ತಿ ಅಂದದೆ ಬರ್ತದೆ ತಿಳಿಯಲಿಗದ ಅದೇ ಕನ್ಫರ್ಮ್ ಜರ ಚಲೋ ತೆಗಿ ನಮಗ ಹತ್ತಗಿದೇವ ಒಂದೇ ನಂಬರ್ದಾಗ ಸ್ವಲ್ಪ ವಿಚಾರ ಮಾಡ್ತೀವಿ

ಮತ್ತೆ ಪಂಜಾಬ್ ನೋಡ್ರಿ ಪಂಜಾಬ್ ಮ್ಯಾಗ ಆತದ ಯಾಕಂದ್ರೆ ಇವನು ಕಾನಸ್ ಖರ್ಯಾವ ಯಾಕಂದ್ರೆ ಮೊದಲಿಗೆ ಕಾನಸ್ ಖರ್ಯಾಗ ನೋಡ್ರಿ ತಮ್ಮ ನಿನ್ನ ಬಿ ಕೆಂಪ್ ಮನೆನೆ ಹೊಡೆದಾನ ಇವತ್ತುನು ಅದೇ ಹೊಡೆಂಗ್ ಕಾಣತ್ತ ಯಕ್ಕನೆ ಬರಂಗ ಕಾಣತ್ತ ಇಲ್ಲ ಮತ್ತೆ ನಿನ್ನ ಬಿ ಅದೇ ಆಗ್ಯಾದ ಇವತ್ತು ಏನ್ರಿ ಪೆಲ್ಟಿ ಮಾಡಿ ಹೊಡಿತಾನ ನೋಡ ಏ ನೋಡ್ರು ನಿಮ್ ಬರಕ್ಕೆ ಕುಂದ್ರನ್ಯಾಗ ಇವನ್ ಕಂತ್ರ ಒಟ್ಟು ಕರೆ ಇರ್ತಾವ ಸುಮ್ ಹೇಳಕ್ ಬರಲ್ಲ ನಾನ್ ಎರಡ್ ಸಾವಿರ ರೂಪಾಯಿ ಆಡಿದ್ರೆ ಇವ್ನ್ದು ಕಾಣ್ಸಿನ ಮ್ಯಾಗ್ ಆಡ್ತೀನಪ್ಪ ಯಾಕಂದ್ರ ಇವ್ನ್ ಕಾಣಸ್ತ ನನಗ ಕನ್ಫರ್ಮ್ ಅದ ನಾ ಹಿಂಗ್ ಆಡ್ತಂದ್ರ ನಂದು ಒಂದು ಐದ್ನೂರ್ ಹಚ್ಬೇಕಾ ಇವಂದೇನ್ ಕರಿ ಇದ್ದಂಗ ಕಾಣಸ್ತೆ ನಾ ಇ ಒಂದಕ್ಕೆ ಹಚ್ತಪ್ಪ ನೋಡ್ರಿ ಕೊಡಗಡ ಹತ್ತಿಲ್ಲ ನೋಡ್ರಿ ಸುಮ್ ಯಾಕೆ ಹಾಳ್ ಮಾಡ್ತೀರಿ ಇಲ್ಲಿ ಮತ್ತೆ ಒಂದ್ ಯಾಕೋ ಕನಸು ಖರೆ ಇದ್ದಂಗ್ ಕಾಣಿಸ್ತದ ನಾ ರೀ ಐದ್ನೂರ್ ಹಚ್ತೀನಿ ಸುಮ್ ನಾ ಹೇಳದೆ ಆಡದ್ರ ಹತ್ತಿಲ್ ನಿಮಗ ಇಲ್ಲ ನೋಡ ಕನಸು ಖರೆ ಅವ ನಾ ಇವ್ ಕನ್ಸರಿ ಅವರ ಇದ್ರ ಮ್ಯಾಗ ಆಡ್ತೀನಿ ಮತ್ತೆ ಆಡೋ ನೀವಿ ಭಿ ಕನ್ಫ ಬಾ ಅಲ್ಲ ತರ ಸುಮ್ಮ ಬಿಡ್ತಿ ಬಂದ್ರು ಬರ್ತಾವ ಏ ಬ್ಯಾಡ್ರು ತಂಬಾಕಿ ಆಕಿಗ್ ರೊಕ್ಕಾ ಇರಲಾರ್ದಂಗ ಮಾಡಿದ್ರಿ ರೊಕ್ಕಾ ಇರಲಾರ ಕಾಲ್ದಾಗ ಅಲ್ಲ ಮತ್ತೆ ನಿನ್ನೆ ಐ ಪಿ ಬಂದವ ಎಲ್ಲಾ ಕಲಶ ಮಾಡಿದಿನು ಅಕ್ಕಿಗ ಏನ ಗೊತ್ತಿಲ್ಲ ಬಂತು ಗೊತ್ತಾಯ್ತಂದ್ರ ನನ ಅವ್ರ ಹಟ್ಟಿನು ಕೊಡಲ್ಲ ಅವ್ರು ಹಾಡುಲ್ಲಾ ಗೊತ್ತಾಗ್ಬೇಡ ಅವ್ರಿಗೆ ಏ ಅವ್ರಿಗ್ ಗೊತ್ತ ಆಗ್ಲಾರ್ದಂಗ ಮೊದಲೇ ನೋಡ್ರಪ್ಪ ನಿಮ್ ಮನಸ ನಾವ್ರಿ ಕನ್ಫರ್ಮ್ ಅದ ನಾವ್ರಿ ಪಾಶೆ ಪಾಶ ಇದಕ್ ಇದಕ್ ಆಡ್ತೀನಿ ನಿಮ್ ಮನ್ಸ ನೋಡ್ರಿ ಇತ್ತು ಅಂದ್ರೆ ಹಚ್ಚಿರಿ ಒಲ್ ಅಂದ್ರೆ ಬಿಡ್ರಿ ಮತ್ತ ನಾ ರೀ ಅದ ನಾ ಹಚ್ತೀನಪ್ಪ ತುಂಬ ಅವನು ನಾವ್ ಕನಸು ಚಲೋ ಆತವ ಕನ್ಫರ್ಮ್ ಇರ್ತಾವ್ ಕನ್ಸ ನಾಂದ್ರ ಆಡ್ತೀನಿ ಮತ್ತೆ ನಾಭೀ ಹೇಳೋದಕ್ಕೆ ಮಾಡ್ತೀನಪ್ಪ ಅದೇ ನಾ ಬಿ ಆಡ್ರಿ ಅಂತ ಹೇಳ್ತೀನಿ ಕೇಳಲ್ಲ ನಮ್ ಮುತ್ತೆ ಯಾಕೋ ಬರಸಿಲ್ಲಪ್ಪ ನಮ್ ಮುತ್ತೆ ಹೇಳಿದ್ರೆ ಮ್ಯಾಮ್ ಮುತ್ತೆ ಏನ್ ಮಾಡ್ತೇವ್ ನಾವ್ನು ಆಡಮಿ ಅದೇ ಅದೇ ಆಡಮಿ ನಾವೇ ರೊಕ್ಕ ಒಟ್ಟು ದುಡ್ಡು ಪಗಾರ ಇರ್ತಿ ಹೋಗಲಕ್ಕ ಆರು ಮನಿ ಆಡ್ತೀನಿ ನಾ ಒಂದೊಂದು ಮನಿಗೆ ಐದೈದ್ ನೂರ್ ಹಚ್ತೀನಿ ಬತ್ತಂದ್ರ ಬಂದೇ ಬರ್ತದ ನಿಮ್ದ್ ಎಕ್ಕದ ನಂದೊಂದು ಎರಡ್ ಸಾವಿರ ರೂಪಾಯಿ ಅದ ಎಲ್ಲ ಹೋಗಲಕ್ಕ ನನ್ನ ಹಚ್ಚಿ ಇವ್ರು ನಾನು ಕನಸಿನ ಮಾಡಿಟ್ಟು ಬರ ಸಿಕ್ಕ ಕನಸು ಗ್ಯಾರಂಟಿ ಬರ್ಲಿಕ್ಕೆ ಬೇಕು ನೋಡಪ್ಪ ಚಂದ ಬರ್ಕೋ ಎಲ್ಲ ಎಂಟ್ ಸಾವಿರ ಚಂದ ಬರ್ಕೋ ಯಾಕಂದ್ರ ರೊಕ್ಕ ಆಮೇಲೆ ಹಿಂದೆ ಏನು ಕನ್ಫ್ಯೂಸ್ ಆಗಬಾರ್ದ ನಾ ಹೋಗ್ ಬರ್ತಾ ನಂದ್ ಮತ್ ಇವತ್ತು ನಿನ್ನಿಂದ ರೊಕ್ಕ ಉಯ್ರಿ ತಂದು ಇವತ್ ದಿ ಕರ್ಲಿಕ್ಕಾರ ನಾ ಹೋಗ್ ದಮ್ ಬರ್ಕೊಂದಿಡ್ವಾ ಅವ್ರೆಲ್ಲಾ ಆಟ ಆಡತಾರ ನಿನ್ನೆ ವಯಪ್ಪ ಬಂದ ರೊಕ್ಕ ಅವಿಟ್ ಕಣ್ಣಕ್ ಸುಚ್ಚೋಗ ನನಗ ಅವ್ರ ಆಡೋ ಮನಿಗ ಎಲ್ಲಾ ಹಜಾರ್ ಹಾಕ್ತಿ ರೊಕ್ಕ ಬರ್ತಾವೆ ತೊಗೋಬೇಡ ಅದೇ ಮಾಡ್ಬೇಡ ರೊಕ್ಕ ಮತ್ತ ಎಲ್ಲಿ ಹೋಗಲ್ಲ ಬಂದೇ ಬರ್ತಾವ ರೊಕ್ಕ ಎಲ್ಲಾ ಪೂರಕ್ ಕೊಟ್ಟಂಗ್ತು ಸುಮ್ ಯ ಕೊಟ್ಟ ಯಾರಿಕೊನೋ ಅದ್ರ ಹತ್ತಿ ನನಗೆ ಒಟ್ಟ ರೊಟ್ಟಿನ ಹೋಗಲ್ದು ಏನಿಲ್ಲ ರೂಪಾಯಿ ಬಿ ಇರ್ಲಾರ್ದಂಗ್ ಸುಮ್ನೆ ಹಚ್ಚದ ಅವ್ರ ಕೇಳಿ ನಂಬರ್ ಒಂದ್ ಯಾವಾಗ ಬರ್ತದೆ ಅರಿ ಗೊತ್ತು ನೋನ ಅದಿಟ್ಟು ಟೆನ್ಶನ್ ರೊಕ್ಕ ಹೋಗುದಿ ಟೆನ್ಶನ್ ಆಯ್ತು ನನಗೀಗ ಹೆಂಗ್ ಮಾಡೋದು ತಿಳಿಯಲಾಗ್ಯದ ನನಗೆ ಒಂದು ಬಿ ಇರ್ಲಿಕ್ ನೋಡ ಆಡೋದ್ ಒಂದ್ ಆಡಿದ ಮತ್ತ ದುಡದ ರೀ ಆತ ನಡೀ ನಂಬರ್ ಒಂದ್ ಬರ್ತ ಇಲ್ಲತ್ತ ಮುದುಕಿ ರೊಕ್ಕ ಕೊಟ್ಟಿದ ಮತ್ತ ಮುದುಕಿ ಗೊತ್ತಾಯ್ತ ಅಂದ್ರ ಮನೆ ರೊಟ್ಟಿ ಸಹಿತ ಕೊಡಲ್ಲ ನಾನು ಅದಕ್ಕೆ ಈಗ ಮನೆಗೆ ಹೋಲಕ್ ಬಿ ಅಂತ ಹೊಂಟದ ಆಟಾಟಿಗೆ ಬತ್ತ ಅಂದ್ರ ಭಾರಿ ಆತ ಟೈಮ್ ಒಂದ್ ಆಗ್ಯದ ನಂಬರ್ ಒಂದು ಕೆಟ್ಟ ಬರ್ತಾ ಇರ್ಕೊಂಡ್ ರೊಕ್ಕ ಒಂದ್ ಹಚ್ಚಿದ ಕಂಡಪಟ್ಟಿ ಅವ ನಾಕ್ ಬತ್ತಲ್ಲ ಅವನವನ ಮುತ್ತೆ ಒಂದ್ ಎದಿ ಓಡಕ್ ಮುತ್ತೆ ಅನ್ನ ಈಗ ಅವ್ನಿಗೆ ಏನ್ ಹೇಳತ್ತ ರೊಕ್ಕ ಇದ್ರ ಕಂಡಪುಟ್ಟಿ ಹಚ್ಚಿದೆವು ಏನ್ ಯಾಕನಲ್ಲಿ ಯಾಕೆ ಈಗ ಮೊತ್ತ ಮುತ್ತೆ ಫೋನ್ ಹಚ್ಚಿಡ್ಬೇಕಾತ ನೋಡ ಹಚ್ಚಿಡಿ ಫೋನ ಯಾರ ಬತ್ತ ಅಂತ ಹೇಳಿ ಫೋನ ಹಲೋ ಹಲೋ ಮುತ್ತ ಯಾರ್ರಿ ಮಟ್ಕ ನಂಬರ್ ಬರ್ಕೊಂಡ್ರಿ ಮುತ್ತ ಹಾ ಹೇಳ್ತಾನ ಒಬ್ಬನೇ <laughs> <laughs>